ಸಂಘದ ವತಿಯಿಂದ ಇವತ್ತೇನು ತಾವು ತಮ್ಮ ಬೇಡಿಕೆಗಳನ್ನು ಈಡೇರಿಸಿಕೊಳ್ಳಿಕ್ಕೆ ಒಂದು ದಿವಸ ಸಾಂಕೇತಿಕವಾಗಿ ಏನು ಪ್ರತಿಭಟನೆ ನಂಬ್ಕೊಂಡಿದ್ದೀರಾ, ಖಂಡಿತ ನಿಮ್ಮ ಪ್ರತಿನಿಧಿಗಳಾದಂಥ ನಾವು ಯಾವುದೇ ಕಾರಣಕ್ಕೂ ಆ ಬೇಡಿಕೆಗಳ ಈಡೇರಿಸಿಕ ಪೂರಕವಾಗಿರ್ತೇವೆ ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದರೆ ಪುಟ್ಟಣ್ಣವರು ಹಿರಿಯರಿದ್ದಾರೆ, ಅದೇ ರೀತಿಯಲ್ಲಿ ಭೋಜೇಗೌಡರು ಇರ್ಬೋದು, ನಮ್ಮ ನಿರಾಣಿಯವರು ಇರ್ಬೋದು, ಈಗಾಗಲೇ ಬಂದು ಒಂದಷ್ಟು ವಿಚಾರಗಳನ್ನು ಹಂಚ್ಕೊಂಡು ಸಂಕನೂರವ್ರು ಹೋಗಿದ್ದಾರೆ ಅಂತ ನಾನು ಭಾವಿಸ್ತೇನೆ. ಈ ಹಿಂದೆನೂ ಸಹ ಈ ವಿಚಾರಗಳನ್ನು ನಮಗೆ ತಿಳಿಸಿದ್ದಾರೆ. ಹೊಸದಾಗಿ ಸರ್ಕಾರದಲ್ಲಿ ಆ ಹುದ್ದೆಗೆ ಹೊಸ ಹೊಸದಾಗಿ ಬಂದಂಥ ಸಂದರ್ಭದಲ್ಲಿ ಅವರ ಚಿಂತನೆಗಳನ್ನು ನಮ್ಮ ಮೇಲೆ ಹೇರೋದನ್ನು ನಾವು ಪ್ರತಿಭಟಿಸ್ತೇವೆ ಅನ್ನೋದು ನಿಮ್ಮ ನಿಲುವಾಗಿರುತ್ತೆ. ಅದೇ ನಿಟ್ಟಿನಲ್ಲಿ ಏನು ಈ ಹಿಂದೆ ಇದ್ದಂಥ ಪದ್ಧತಿ ಇತ್ತು ಅದೇ ಮುಂದುವರಿಲಿಕ್ಕೆ ಖಂಡಿತ ನಾವು ಸಹ ನಿಮ್ಮ ಜೊತೆ ಕೈ ಜೋಡಿಸ್ತೇವೆ, ಅದರಲ್ಲಿ ಯಾವುದೇ ಸಂಶಯ ಬೇಡ ಅಂತೇಳಿ ಹೇಳ್ತಾ, ಏನು ನಿಮ್ಮನ್ನ ಡಿಮೋಷನ್ ಮಾಡೋ ನಿಟ್ಟಿನಲ್ಲಿ ತಗೊಂಡಂಥ ನಿರ್ಣಯಗಳು ಸೂಕ್ತವಲ್ಲ. ಯಾವುದೇ ಸರ್ಕಾರದಲ್ಲಿರ್ತಕ್ಕಂಥ ಹುದ್ದೆಯಲ್ಲಿ, ನಾನು ಸಹ ಸರ್ಕಾರದಲ್ಲಿ ಹುದ್ದೆಗಳಲ್ಲಿ ಕೆಲಸ ಮಾಡಿರೋದ್ರಿಂದ ಖಂಡಿತ ನಮ್ಮ ಅನುಭವಕ್ಕೆ ಮತ್ತು ಜೊತೆ ಜೊತೆ ನಮ್ಮ ಎಕ್ಸ್ಪೀರಿಯನ್ಸ್ಗೆ ಅನುಗುಣವಾಗಿ ಪ್ರಮೋಷನ್ಸ್ ಇರುತ್ತೆ. ಅದೇ ನಿಟ್ಟಿನಲ್ಲಿ ಪಿ ಯು ಕೆ ಪಾಠ ಮಾಡೋರ್ನ ಒಂಬತ್ತಕ್ಕೆ ಪಾಠ ಮಾಡಿ ಎಂಟಕ್ಕೆ ಮಾಡ್ತಾರೆ, ನಾಳೆ ಏಳಕ್ಕೆ ಮಾಡಿ ಆರಕ್ಕೆ ಮಾಡಿ ಅಂದರೆ ಅದು ಸೂಕ್ತ ಅಲ್ಲ. ಆ ನಿಟ್ಟಿನಲ್ಲಿ ಖಂಡಿತ ಈ ವಿಚಾರಗಳನ್ನು ಏನು ಚಳಿಗಾಲದ ಅಧಿವೇಶನದಲ್ಲಿ ಬಂದಂಥ ಸಂದರ್ಭದಲ್ಲಿ ಈಗ ಆಲ್ರೆಡಿ ಪುಟ್ಟಣ್ಣವ್ರು ರೂಲ್ ಸೆವೆಂಟಿ ಟು ಮತ್ತು ತ್ರೀ ತರ್ಟಿಯಲ್ಲಿ ಚರ್ಚೆಗೆ ಈಗ ಆಲ್ರೆಡಿ ನಮ್ಮದು ಸಹ ಸಿಗ್ನೇಚರನ್ನು ಹಾಕ್ಸ್ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಖಂಡಿತ ಅದಕ್ಕೆ ಪೂರಕವಾಗಿ ನಾವು ಸಹ ಸ್ಪಂದಿಸ್ತೇವೆ ಅಂತೇಳಿ ಹೇಳ್ತಾ, ಅದೇ ನಿಟ್ಟಿನಲ್ಲಿ ಇತರೆ ವಿಚಾರಗಳು ಈಗ ಆಲ್ರೆಡಿ ಎಲ್ಲರೂ ಹೇಳಿ ಹೋಗಿದ್ದಾರೆ. ನಾನು ಹೇಳಿದ್ರೆ ಅದೇನು ಸರಿ ಅನಿಸ್ಲಿಕ್ಕಿಲ್ಲ ಅನಿಸುತ್ತೆ. ಯಾಕಂದರೆ ಬಾಕಿ ಕೊಡಿಸುವಂಥ ವಿಚಾರಗಳಿರ್ಬೋದು, ಖಾಲಿ ಹುದ್ದೆಗಳ ಭರ್ತಿ ವಿಚಾರ ಇರ್ಬೋದು, ಮೂಲಭೂತ ಸೌಕರ್ಯಗಳು, ಬೋಧಕೇತರ ಹುದ್ದೆಗಳ ಭರ್ತಿ ವಿಚಾರ ಇರ್ಬೋದು, ಈ ಥರ ಪರೀಕ್ಷಾ ವಿಭಾಗದಲ್ಲಿ ಮರುವರ್ಗಾವಣೆ ಮಾಡುವಂಥ ವಿಚಾರ ಇರ್ಬೋದು, ಅಕಾಡೆಮಿಕ್ ಕೌನ್ಸಿಲ್ ಸ್ಥಾಪನೆ ಮಾಡುವಂಥ ವಿಚಾರ ಇರ್ಬೋದು, ಕೆ ಪಿ ಎಸ್ ಶಾಲೆಗಳ ಆಡಳಿತ ಆರ್ಥಿಕ ಸ್ವಾಯತ್ತತೆ ವಿಚಾರ ಇರ್ಬೋದು, ವಿದ್ಯಾರ್ಥಿ ಉಪನ್ಯಾಸಗಳ ಅನುಪಾತ, ಇದು ತುಂಬ ಇಂಪಾರ್ಟೆಂಟ್ ಆಗಿದೆ. ಯಾಕಂದರೆ ಸಾಕಷ್ಟು ಅನುದಾನಿತ ಶಾಲೆಗಳು ಈ ವಿಚಾರವಾಗಿ ಮುಚ್ಚುವಂಥ ಪರಿಸ್ಥಿತಿಗೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿದೆ. ಅವುಗಳನ್ನ ಉಳಿಸುವಂಥದ್ದು ಸಹ ನಮ್ಮ ಕರ್ತವ್ಯ ಆಗಿರುತ್ತೆ. ಖಂಡಿತ ನೀವು ಇವತ್ತೇನು ತಮ್ಮ ಒಂದು ವಿಚಾರಧಾರೆಗಳನ್ನು ಇಟ್ಕೊಂಡು ಸರ್ಕಾರದ ಮಟ್ಟದಲ್ಲಿ ಸರ್ಕಾರಕ್ಕೆ ತಿಳಿಸುವಂಥ ಒಂದು ಒಂದು ದಿವಸದ ಸಾಂಕೇತಿಕವಾಗಿ ಪ್ರತಿಭಟನೆ ಮಾಡ್ತಿದ್ದೀರಾ. ಖಂಡಿತ ನಿಮ್ಮ ಪ್ರತಿನಿಧಿಗಳು ರಾಜ್ಯದಲ್ಲಿ ಯಾರ್ಯಾರಿದ್ದಾರೆ ಪಕ್ಷಾತೀತವಾಗಿ ಎಲ್ಲರೂ ಬಂದಿದ್ದಾರೆ. ಅದೇ ನಿಟ್ಟಿನಲ್ಲಿ ಸಹ ಪಕ್ಷಾತೀತವಾಗಿ ನಾವು ನಿಮ್ಮ ಪರವಾಗಿ ನಿಲ್ತೇವೆ, ಅದರಲ್ಲಿ ಯಾವುದೇ ಸಂಶಯ ಬೇಕಾಗಿಲ್ಲ ಅಂತೇಳಿ ಹೇಳ್ತಾ, ಹಾಗಾಗಿ ಮುಂದಿನ ವಿಚಾರಗಳನ್ನು ನಮ್ಮ ಹಿರಿಯರಂತ ಪುಟ್ಟಣ್ಣವ್ರು ಮಾತಾಡ್ತಾರೆ. ಖಂಡಿತ ಹಿರಿಯರು ಅವರೆಲ್ಲ ಸೇರಿ ಹೇಗೆ ನಿರ್ಣಯಗಳು ಕೈಗೊಳ್ತಾರೋ ನಾವುಗಳು ಸಹ ಅದ್ರ ಜೊತೆಗೆ ಇರ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಂಥ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಹಿರಿಯ ವಿಧಾನ ಪರಿಷತ್ ಶಾಸಕರು, ಆ ಜೊತೆ ಜೊತೆಯಲ್ಲಿ ಸಂಘಟನೆ ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಎಲ್ಲ ಇದ್ದಾರೆ. ಎಲ್ರಿಗೂ ವಂದಿಸಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಧನ್ಯವಾದ.
ಇಡ್ತೀನಿ ಅಂತ ಹೇಳ್ತಾ, ಈಗೆಲ್ಲ ಮೊನ್ನೆ ಗಣ್ಯರಿದ್ದಾರೆ, ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಆಶಿಸಿ ನನ್ನ ಎರಡು ಮಾತನ್ನ ಮುಗಿಸ್ತೇನೆ. ನಮಸ್ಕಾರ.
ಪಿ ಯು ಕಾಲೇಜ್ ಅವೆ, ಅಲ್ಲೂ ಕೂಡ ಹತ್ತು ಸಾವಿರ ವಿದ್ಯಾರ್ಥಿಗಳವ್ರೆ. ನೂರ ಹದಿನಾರು ಕ್ರೈಸ್ಟ್ ಕಾಲೇಜ್ಗಳ ಕ್ರೈಸ್ಟ್ ಇನ್ಸ್ಟಿಟ್ಯೂಷನ್ ಇಂದ ನಡೆಸುವಂತ
ಜಯವಾಗಲಿ, ಜಯವಾಗಲಿ ಕರ್ನಾಟಕ ರಾಜ್ಯ ಪ್ರಾಥಮಿಕ ಪದವಿ ಪೂರ್ವ ಕಾಲೇಜುಗಳ ಉಪನ್ಯಾಸಕರ ಸಂಘದ ಹೋರಾಟಕ್ಕೆ. ಇಂಕುಲಾಬ್, ಇಂಕುಲಾಬ್, ಜಿಂದಾಬಾದ್, ಜಿಂದಾಬಾದ್.
ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ.
ನೊಂದವರ ಎದೆಯ ತಣಿಸೋ ಅನಿಯಾಗಿ ಅರಿಸಿ ಪನ್ನೀರ ಎದ್ದೇಳಿ ಜಾಗೃತರಾಗಿ ಚಿಂತಿಸಿ ಒಂದಾಗಿ ಸನ್ನದ್ಧರಾಗಿ ಸಂಘಟಿತರಾಗಿ ಮುನ್ನುಗ್ಗಿ. ಓ ಸೋದರರೇ, ಓ ಸೋದರಿಯರೇ, ಓ ಸೋದರರೇ, ಓ ಸೋದರಿಯರೇ, ಜನಗಣಮನದಲ್ಲಿ ಏಕತೆಯನ್ನ ಸೃಷ್ಟಿ ಮಾಡಿ, ಜನಗಣಮನದಲ್ಲಿ ಏಕತೆಯನ್ನ ಸೃಷ್ಟಿ ಮಾಡಿ, ಒಗ್ಗಟ್ಟಲ್ಲಿರುವ ಬಲವ ಮನದಟ್ಟು ಮಾಡಿ ಹಾಡಿ, ಒಗ್ಗಟ್ಟಲ್ಲಿರುವ ಬಲವ ಮನದಟ್ಟು ಮಾಡಿ ಹಾಡಿ, ಎಲ್ಲರೂ ಒಂದೆನ್ನುವ ಈ ಸೃಷ್ಟಿ ನಿಯಮದಲ್ಲಿ, ಎಲ್ಲರೂ ಒಂದೆನ್ನುವ ಈ ಸೃಷ್ಟಿ ನಿಯಮದಲ್ಲಿ, ಮೌಢ್ಯಗಳನ್ನು ಬಿಟ್ಟು ಬನ್ನಿ ಜೊತೆಗೂಡಿ, ಎದ್ದೇಳಿ ಜಾಗೃತರಾಗಿ ಚಿಂತಿಸಿ ಒಂದಾಗಿ, ಸನ್ನದ್ಧರಾಗಿ ಸಂಘಟಿತರಾಗಿ ಮುನ್ನುಗ್ಗಿ. ಓ ಸೋದರರೇ, ಓ ಸೋದರಿಯರೇ, ಓ ಸೋದರರೇ, ಓ ಸೋದರಿಯರೇ, ಓ ಸೋದರಿಯರೇ, ಪ್ರಬುದ್ಧರಾಗುವ ಜೊತೆಗೆ ಪ್ರಬುದ್ಧ ಭಾರತದೆಡೆಗೆ, ಪ್ರಬುದ್ಧರಾಗುವ ಜೊತೆಗೆ, ಪ್ರಬುದ್ಧರಾಗುವ ಜೊತೆಗೆ, ಸರ್ವ ಜನರ ಏಳ್ಗೆಗೆ ಕೈ ಬೀಸಿ ಕರೆಯುವ ಗಳಿಗೆ ಎದ್ದೇಳಿ, ಜಾಗೃತರಾಗಿ ಚಿಂತಿಸಿ ಒಂದಾಗಿ, ಸನ್ನದ್ಧರಾಗಿ ಸಂಘಟಿತರಾಗಿ ಮುನ್ನುಗ್ಗಿ. ಓ ಸೋದರರೇ, ಓ ಸೋದರಿಯರೇ, ಓ ಸೋದರರೇ, ಓ ಸೋದರಿಯರೇ, ಓ ಸೋದರಿಯರೇ, ಓ ಸೋದರಿಯರೇ.
ಅಲ್
ಮಾತಾಕಿ ಒಂದೇ ಒಂದೇ ಇಂಕ್ವಿಲಾಬ್ ಇಂಕ್ವಿಲಾಬ್. ಉಪನ್ಯಾಸಕರೇ ಒಂದಾಗಿ, ಉಪನ್ಯಾಸಕರೇ ಒಂದಾಗಿ, ಉಳಿಸಿ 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 ಉಳಿಸಿ. ಎಲ್ಲರಿಗೂ ನಮಸ್ಕಾರ.
ಹತ್ತನೇ ತಾರೀಕು ಮಿಡ್ ಟರ್ಮ್ ಎಕ್ಸಾಮ್ ಇದೆ ಅಂತ ಹೇಳಿದ್ರು ಪಿ ಯುದು. ಅದನ್ನೇ ಇಟ್ಕೊಂಡು ನಾವು ಪಿ ಯು ಕಾಲೇಜವ್ರಿಗೆ ಮಿಡ್ ಟರ್ಮ್ ಎಕ್ಸಾಮ್ ಅದ ಸ್ವಾಮಿ, ಎಲ್ಲರನ್ನೂ ಬಿಟ್ಬಿಡಿ ಅಂತೇಳಿ ಸಿ ಎಂ ಅವ್ರಿಗೆ ಹೇಳಿ ಆ ಮೀಟಿಂಗಲ್ಲಿ ಬಿಡಿಸ್ತೋ ನಾವು ಎಂಟೈರ್ ಸ್ಟೇಟ್ಗೆ. ಅರ್ಥ ಆಯ್ತಾ? ಅದರಲ್ಲಿ ನಾನು ಬೇರೆಯವ್ರ ಒತ್ತಡ ಇತ್ತು ಇಲ್ಲ ಅಂತ ಹೇಳಲ್ಲ, ಬಟ್ ನನಗೂ ಗೊತ್ತಿರಲಿಲ್ಲ ಅದು ಮಿಡ್ ಟರ್ಮ್ ಎಕ್ಸಾಮ್ ಇದೆ ಅಂತೇಳಿ. ಬಟ್ ನಮ್ಮ ಲೋಕೇಶ್ ಇಲ್ಲೆಲ್ಲ ಅವನೇ, ನಾನು ತಗೊಂಡು ಮಾಗಡಿ ರೋಡಿಂದ ಅದೆಲ್ಲ ತಗೊಂಡು ಬೆಳ್ಳಂದೂರು ಬಿಸಾಕ್ಬಿಟ್ರೆ ನನ್ನ ಅಂತ.
ಸರ್ಕಾರವನ್ನ ನಾನು ಅಲೆಗೆಳಿತೇನೆ ಅಂತ ಹೇಳಿದ್ದಾರೆ. ಹಂಗೆ ಸಾಕಷ್ಟು ಶಕ್ತಿ ಈ ವೇದಿಕೆ ಮೇಲಿದೆ. ಆದ್ರಿಂದ ಇವತ್ತು ಈ ಸತ್ಯಾಗ್ರಹ ಕಾರ್ಯಕ್ರಮ ಏನ್ ಹಮ್ಮಿಕೊಂಡಿದ್ದೀವಿ.